ನಮಗೆ ಬೇಕಾಗಿರೋದು ಸೌಜನ್ಯಳ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳಿ ಇವತ್ತು ಜೀವಂತವಾಗಿರುವಂಥ ಸೌಜನ್ಯ ವಿಚಾರ. ಸೊ ನಾವು ಕೇಳ್ತಾ ಇರೋದು, ಯಾವ ಒಂದು ಹೈಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ, ಕಮಿಟಿ ಫಾರ್ಮ್ ಮಾಡಿ, ಅಕ್ವಿಟಲ್ ಕಮಿಟಿ ಫಾರ್ಮ್ ಮಾಡಿ, ಅರಿಂಗ್ ಅಫಿಷಿಯಲ್ಸ್ನ ತನಿಖೆ ಮಾಡಿ ಅಂತ. ಸೊ ಸರ್ಕಾರದ ಜವಾಬ್ದಾರಿ ಅದು. ಬಿ ಜೆ ಪಿ ಸರ್ಕಾರ ಇದ್ದೋಗ್ಲೇ ನಮ್ಮ ಸೌಜನ್ಯ ಮೇಲೆ ಅತ್ಯಾಚಾರ ಕೊಲೆ ಆಗಿದ್ರೇನೂ ಸಹ ಈಗಿನ ಸರ್ಕಾರ ಏನು ಮಾಡಬೇಕು ಅದು ಮಾಡಬೇಕು. ಅಟ್ಲೀಸ್ಟ್ ಅವರು ನಮ್ಗೆ ಅಪೋಸಿಷನ್ ಪಾರ್ಟಿ ಇದ್ದಾರೆ, ಅವ್ರು ಮಾಡ್ತಾ ಇಲ್ಲ ಅನ್ನೋ ಒಂದು ಅಟಕ್ಕಾದರೂ ನೀವು ಮಾಡಿ ತೋರಿಸ್ಬೇಕು. ಯಾಕಂದರೆ ನಾನು ಒಬ್ಬಳು ಕಾಂಗ್ರೆಸ್ ಕಾರ್ಯಕರ್ತೆ ಆಗಿ ಸುಮಾರು ವರ್ಷ ಕಾಂಗ್ರೆಸ್ಸಿಗೆ ದುಡ್ದು ನಾನೇ ಹೋಗಿ ಮನೆ ಮನೆಗೆ ಪ್ರಚಾರ ಕೊಟ್ಟು ನಮ್ಮ ಕಾಂಗ್ರೆಸ್ ಆ ಥರ ಮಾಡುತ್ತೆ, ಈ ಥರ ಮಾಡುತ್ತೆ, ಸೇಫ್ಟಿ ಇದೆ, ಎಲ್ಲ ಶಕ್ತಿಗಳು ಸಿಗುತ್ತೆ ಅಂತ ಹೇಳಿ ಇವತ್ತು ನಮ್ಮ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋದ್ರಲ್ಲಿ ನಾವು ಬೇಳಾಡಬೇಕು ಅಂತ ಅಂದರೆ ಬೇಳಾಡೋದಲ್ಲ, ಅಧಿಕಾರ ಚಲಾಯಿಸಬೇಕು.
ಹ್ಮ್ ಹ್ಮ್ ಹ್ಮ್
ಇವತ್ತು ಕಾರ್ಯಕರ್ತರಿಂದ ಒಂದು ಪಕ್ಷ, ಇವತ್ತು ಪಕ್ಷ ಇದೆ, ಪಕ್ಷದ ನಾಯಕರಿದ್ದಾರೆ ಅಂದರೆ ಅದು because of ಸಾಮಾನ್ಯ ಕಾರ್ಯಕರ್ತರಿಂದ.
ಕರೆಕ್ಟ್.
ಇವತ್ತು ಆ ಪಕ್ಷನ ಪ್ರಶ್ನೆ ಮಾಡುವಂಥ ಕೆಲಸ ಯಾವಾಗ ನಮ್ಮ ಮನೆ ಹೆಣ್ಣು ಮಗಳಾದಂಥ ಸೌಜನ್ಯಳಿಗೆ ನ್ಯಾಯ ಸಿಗ್ತಾ ಇಲ್ವೋ, ಅವ್ರು ಇದುವರೆಗೂ ತನಿಖೆ ಮಾಡ್ದಿರ ಸುಮ್ಮನೆ ಮೌನವಾಗಿದ್ದಾರೋ ಅಂತ ಪ್ರಜ್ವಲ್ ರೇವಣ್ಣಂಗೆ ಏಕಾಏಕಿ ಆನ್ ಸ್ಪಾಟ್ ಹೆಂಗೆ sir?
Hmm S I T.
Help line, S I T, immediate arrest, ಎಲ್ಲ ಹೋರಾಟ, ಅಯ್ಯೋ ಎಲ್ಲ ಹೋರಾಟ ಯಾವ ಲೆವೆಲ್ಗೆ, ಯಾವುದೂ ಬೇಡ.
Hmm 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 ಮೀಡಿಯಾದಲ್ಲ ದಿನನಿತ್ಯ ಅದೇ. ಹ್ಮ್
ವರ್ಸ್ಟ್ ಅಂದರೆ ಈಗ ನಡೀತಾ ಇರುವಂಥ pen drive C D case Vidhana Soudha lodge ಮಾಡ್ಕೊಂಡಿದ್ದಾರೆ.
ಹ್ಮ್
ಅದ್ರಲ್ಲಿ ನಡೀತಾ ಇರುವಂಥ ಕಿರುಕುಳ, ದೌರ್ಜನ್ಯ, ಜಗಳ ಸ್ಲಮ್ ಅನ್ಸಲ್ವಾ ಸರ್?
ಹ್ಮ್ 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 ಹ್ಮ್
ಅವ್ರಿಗೆ ಒಂದು ಪೆನ್ ಡ್ರೈವ್ ತನಿಖೆ ಮಾಡೋದಕ್ಕೆ ಎಸ್ ಐ ಟಿ ತಂಡ ಬೇಕು ಅನ್ನೋರು ನಮ್ಮ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಎಸ್ ಐ ಟಿ ತಂಡ ಯಾಕೆ ಮಾಡಲ್ಲ?
ಹ್ಮ್
ಪ್ರಶ್ನೆ ಮಾಡ್ತೀರಿ, ಮುಂದಿನ ದಿವಸದಲ್ಲಿ ಮಾಡಲೇಬೇಕು.
ಹ್ಮ್
ಅಂದರೆ ನ್ಯಾಯಾಲಯ ಗೌರವ ಕೊಡಲ್ವಾ ಸರ್ಕಾರ?
ಓಕೆ.
ಕೋರ್ಟ್, ಹೈಕೋರ್ಟ್ ಕೊಟ್ಟಿರೋ ಜಡ್ಜ್ಮೆಂಟ್ ಮಾಡಲೇಬೇಕಲ್ವಾ, ಯಾಕೆ ಮಾಡಿಲ್ಲ?
ಹ್ಮ್ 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 ಎಸ್ ಐ ಟಿ ರಚನೆ ಮಾಡಿಬಿಟ್ರೆ ನ್ಯಾಯ ಸಿಗುತ್ತೆ ಅಂತನಾ?
ನ್ಯಾಯ ಸಿಗುತ್ತೆ ಅಂತಲ್ಲ ಸರ್. ಇವಾಗ ಯಾವ್ದು ಕಮಿಟಿ, ಅಕ್ವಿಟಲ್ ಕಮಿಟಿ ಫಾರ್ಮ್ ಮಾಡಿ ನೋಡಿ ಸರ್, ಆ ಲಾಸ್ಟ್ ಮೂಮೆಂಟಲ್ಲಿ ಏನು ಬೇಕಂದ್ರೂ ಮಿರಾಕಲ್ ಆಗ್ಬೋದು.
ಒಟ್ಲೆ ಫಾರ್ಮ್ ಮಾಡಿ ಫಸ್ಟು ಶುರು ಮಾಡಿ. ಹಾಂ. ಹ್ಮ್ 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 ಹ್ಮ್
ಇಷ್ಟು ದೇವ್ರ ಹೋರಾಟ ಮಾಡಿಸ್ತಾ ಇದ್ದಾನಂದರೆ ಆ ಮೂಮೆಂಟಲ್ಲಿ ಏನು ಬೇಕಂದ್ರೂ ಮಿರಾಕಲ್ ಡೆಫಿನೆಟ್ಲಿ ಆಗುತ್ತೆ.
ಹ್ಮ್ ಹ್ಮ್
ಹೇಳೋಕ್ಕಾಗಲ್ಲ, ನಾವು ಅಂದ್ಕೊಳ್ತೀರ ಆಗ್ಬೋದಾ ಅಂತ. ಆ ಒಂದು ಪರ್ಸೆಂಟಲ್ಲಿ any chances, any chances ಸಿಗ್ಬೋದು.
ಹ್ಮ್ okay ಎಸ್.
ಯಾವಾಗ ಅಂದರೆ ಇಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳು, ನಮ್ಮ ಸೌಜನ್ಯ ವಿಚಾರದಲ್ಲಿ ತನಿಖೆ ಮಾಡಿದಂಥ ಅಧಿಕಾರಿಗಳು ಯೋಗೇಶ್, ರಶ್ಮಿ, ಇನ್ನು ಯಾರ್ಯಾರಿದ್ದಾರೋ ಎಲ್ಲರನ್ನೂ ಬ್ರೈನ್ ಮ್ಯಾಪಿಂಗ್ ಒಳಪಡಿಸಿ, ಎಲ್ಲರಿಗೂ ಪೊಲೀಸವ್ರು ಥರ್ಡ್ ಡಿಗ್ರಿ ಕೊಡಿ, ಎಲ್ಲರನ್ನೂ ತನಿಖೆ ಮಾಡಿ.
ಹ್ಮ್ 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 ಮಾಡಬೇಕು. ಹ್ಮ್ ಹ್ಮ್ ಹ್ಮ್
ಯಾಕೆ ಸತ್ಯ ಬರಲ್ಲ?
ಈಗ ನಿಮ್ಮದೇ ಸರ್ಕಾರ ಇದೆಯಲ್ಲ?
ನಮ್ದು ಸರ್ಕಾರ ಅಲ್ಲ ಇದು, ಪ್ರತಿಯೊಬ್ಬರ ಸರ್ಕಾರ. ಪ್ರತಿಯೊಬ್ಬರು ಮತದಾರರು ಮತ ಹಾಕಿರೋದಕ್ಕೆ ಸರ್ಕಾರ ಸರ್.
ಅಲ್ಲಲ್ಲ, ಈ ಕಾಂಗ್ರೆಸ್ ಅಂತ ಬಂದಾಗ ನೀವು ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡಿದಂತಂದ್ರೆ ನಿಮಗೂ ಜವಾಬ್ದಾರಿ ಇದೆ ಇವಾಗ.
ನಾವು ಎಸ್ ನಾನೇನು ನೋಡಿ, ನಾನು ನನ್ನ ಬೆಳೆಸಿದಂಥದ್ದು ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ಪಕ್ಷನ ಬೆಳೆಸಿರುವಂಥದ್ದು ಕಾರ್ಯಕರ್ತರು. ಸೊ ನಾವು ಇರೋವರೆಗೂ ಎಲ್ಲ ಪಕ್ಷದ ನಾಯಕರು ನಮ್ಗೆ ಗೊತ್ತಿದ್ರೇನು, ನಾನು ಬೆಳೆದು ಬಂದಿದ್ದಂಥ ಪಕ್ಷಕ್ಕೆ ನಾನು ಯಾವತ್ತೂ ಗೌರವ ಕೊಡ್ತೀನಿ.
ಹ್ಞೂ ಹ್ಞೂ ಎಸ್ ಎಸ್ ಹ್ಞೂ ಆಗ್ತಾ ಇರ್ತಾರೆ ಖಂಡಿತ.
ಆ ಪಕ್ಷದ ಚಿಹ್ನೆ ಸಾವಿರಾರು ವರ್ಷದ ಇತಿಹಾಸ ಇರುತ್ತೆ. ವ್ಯಕ್ತಿಗಳು ಬದಲಾವಣೆ ಆಗ್ತಾ ಇರ್ತಾರೆ. ವ್ಯಕ್ತಿ ನಮಗೆ ಬೇಡ, ಪಕ್ಷದ ಚಿಹ್ನೆ ಗೌರವ ಕೊಡೋಣ, ಅದೆಲ್ಲ ಪಕ್ಷಕ್ಕೂ ಆಗಿರಲಿ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಸೊ ಅದು ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಇವತ್ತು ನಾನೇನಾದರೂ ಸೌಜನ್ಯ ವಿಚಾರದಲ್ಲಿ ಧ್ವನಿ ಎತ್ತಿ ಹೋರಾಟ ನಾವೆಲ್ಲರೂ ಹೆಣ್ಮಕ್ಳು ಮಾಡಿಲ್ಲ ಅಂದರೆ ಮುಂದಿನ ಪೀಳಿಗೆ ಮಕ್ಕಳು ಬದುಕೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ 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 ಕರೆಕ್ಟ್. ಕರೆಕ್ಟು. ಹ್ಞೂ
ಯೂನಿಫಾರ್ಮ್ ಹಾಕೊಂಡು ಸ್ಕೂಲ್ಗೆ ಹೋಗಿದ್ದು ಬಂದಿದ್ದ ಮಗಳನ್ನೇ ಬಿಟ್ಟಿಲ್ಲ ಅಂದರೆ ಹ್ಞೂ ನಾಳೆ ದಿವಸ
ಹ್ಞೂ ಮುಂದೆ ಹೇಗೆ ಹೋರಾಟ ಹೇಗೆ?
ಮುಂದೆ ಹೋರಾಟ ಏನಿಲ್ಲ. ನಾವು ವೆರಿ ಸೂನ್ ನಿಮಗೆ ಗೊತ್ತಿರುತ್ತೆ, ಮಹಿಳಾ ಆಯೋಗ ಅಧ್ಯಕ್ಷರಾದ ನಾಗಲಕ್ಷ್ಮಿ ಅವರು, ಸೊ ತುಂಬ ಒಳ್ಳೆ ಹೆಣ್ಮಗಳು ಅವರು, ಹೆಣ್ಮಕ್ಳ ಪರ ಧ್ವನಿ ಎತ್ತಿದ್ದಾರೆ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀರ ಮಕ್ಕಳು ಅಂತೆಲ್ಲ ಹೇಳಿ.
ಹ್ಞೂ ಹ್ಞೂ
ಸೊ ಅವ್ರಿಗೆ ಒಂದು ಮನವಿ ಕೊಡುವಂಥ ಕೆಲಸ ಮಾಡ್ತೀರ ಎಲ್ಲರೂ, ಸೌಜನ್ಯ ಕುಟುಂಬದವ್ರು ಎಲ್ಲರೂ ಸೇರಿ ಮನವಿ ಕೊಟ್ಟು ಅವ್ರಿಗೆ ತನಿಖೆ ಫಾರ್ಮ್ ಮಾಡಿ, ಇದಕ್ಕೊಂದು ಎಸ್ ಐ ಟಿ ರಚನೆ ಮಾಡಿ ಅಂತ ಅವ್ರನ್ನೇ ರಿಕ್ವೆಸ್ಟ್ ಮಾಡ್ತೀವಿ. ಈಗಾಗಲೇ ಮೊದಲು ಸಹ ಪ್ರಜ್ವಲ್ ವಿಚಾರದಲ್ಲಿ ಅವರೇ ತನಿಖೆ ಮಾಡಿದ್ದಂಥದ್ದು, ಅವರೇ ಒಂದು ಎಸ್ ಐ ಟಿ ಫಾರ್ಮ್ ಮಾಡಿ ಅಂತ ಸರ್ಕಾರಕ್ಕೆ ಪತ್ರ ಬರೆದಿದ್ದಂಥದ್ದು.
ಹ್ಞೂ
ಸೊ ರೀಸೆಂಟಾಗಿ ಅವ್ರದ್ದೊಂದು ವಿಡಿಯೋ ನೋಡಿದೆ ನೋಡಿ, ಆಲ್ರೆಡಿ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ, ನಾನು ಅದರಲ್ಲಿ ಒಂದು ಹಂಗ ಅಷ್ಟೇ, ನಾವೆಲ್ಲರೂ ನಾವು ಕೋರ್ಟ್ಗಿಂತ ದೊಡ್ಡವರಲ್ಲ ಅಂತ ಹೇಳಿರೋವಂಥದ್ದು.
ಹ್ಞೂ ಹ್ಞೂ ಹೌದು ಹೌದು.
ಸೊ ನಾವು ಅವ್ರನ್ನ ನೀವೇನು ಮಾಡಬೇಡಿ, ಕೋರ್ಟ್ ಕೊಟ್ಟಿರುವಂಥ ಜಡ್ಜ್ಮೆಂಟಲ್ಲೇ ಕಮಿಟಿ ಫಾರ್ಮ್ ಮಾಡಿ ಅರಿಂಗ್ ಅಫಿಷಿಯಲ್ಸ್ನ ತನಿಖೆ ಮಾಡಿ.
ಹ್ಞೂ ಎಸ್, ಇವಾಗ ಪರಮೇಶ್ವರ್ ಅವರು ಹೇಳಿದಿಲ್ಲ ಇದು ಮುಗ್ದೋದ ಕತೆ ಅಂದ್ಬಿಟ್ಟು.
ಸರ್ ಮುಗ್ದೋಗಿದ್ದ ಕತೆ ಅಲ್ಲ, ಏನು ಗೊತ್ತಾ, ಅಲ್ಲಿಂದ ಸ್ಟೇಟ್ಗೂ ಹೋಗ್ತಾ ಇದೆ, ಸೆಂಟ್ರಲ್ಗೂ ಹೋಗ್ತಾ, ಮುಗ್ದೋಗಿದ್ದ ಕತೆ ಅಲ್ಲ.
ಹಾಂ ಹಾಂ
ಆ ಜಾಗದಲ್ಲಿ ನಿಮ್ಮನೆ ಮಗಳಿದ್ದಿದ್ರೆ ಮುಗಿಸ್ಬಿಡ್ತಾ ಇದ್ರಾ? ಹ್ಞೂ ಯಾವುದು ಮುಗ್ದೋಗಿಲ್ಲ ಸರ್, ಇದೆ ಆ ಉಸಿರು, ಆ ಜೀವ ಇರೋದಕ್ಕೆ ಇಷ್ಟೊಂದು ಹೆಸರು ಆಗ್ತಾ ಇರೋದು.
ಹ್ಞೂ ಹ್ಞೂ ಎಷ್ಟೊಂದು ಹೆಣಗಳು ಬಿದ್ದಿವೆ.
ಎಸ್,
ಬಟ್ ಇದು ಯಾಕೆ ಇಷ್ಟೊಂದೆಲ್ಲ ಒಂದು ಫೈರ್ ಆಯಿತು ಅಂದರೆ, ಹಾಂ ಹಾಂ ಅದೇ ಶಕ್ತಿ.
ಸೌಜನ್ಯ ಒಂದು ಶಕ್ತಿ. ಅದೇ ಜಿ ಪರಮೇಶ್ವರ್ ಅವರು ಗೃಹ ಮಂತ್ರಿಗಳಿಗೆ ಸೌಜನ್ಯ ಇರುವಂಥ ಜಾಗಕ್ಕೆ ಹೋಗಿ ಬಂದರೆ ಗೊತ್ತಾಗತ್ತೆ ಅಲ್ಲಿ ಏನು ಶಕ್ತಿ ಇದೆ ಅಂತ ಹೇಳಿ.
ಹ್ಞೂ ಹ್ಞೂ
ಡಾಕ್ಟರು ಸೀನಿಯಾರಿಟಿ ಇಲ್ಲ, ಡಾಕ್ಟರ್ ಎಕ್ಸ್ಪೀರಿಯನ್ಸ್ ಇಲ್ಲ, ಅವರು ನಿರ್ಲಕ್ಷ್ಯ ಡಾಕ್ಟರು, ಪೋಸ್ಟ್ ಮಾರ್ಟಮ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಬದುಕಿದ್ದೋಗಿ ಯಾರೂ ಹೇಳಿಲ್ಲ, ಈಗ ಸತ್ತೋಗಿದಾರಲ್ಲ, ಸೊ ಇವಾಗ ಅವ್ರ ಮೇಲೆ ನಿರ್ಲ ಅಲಿಗೇಷನ್ಸ್ ಅಷ್ಟೇ.
ನೋಡಿ, ಈ ವಿಷಯನ ಸಾಯಿಸ್ಬಿಡ್ಬೇಕು ಒಟ್ಟಿನಲ್ಲಿ.
ಸಾಯಲ್ಲ ಸೌಜನ್ಯ, ಯಾವತ್ತೂ ಸಾಯಲ್ಲ. ಸೌಜನ್ಯ ಹೆಸರು ಸಾಯಲ್ಲ, ಬದುಕಿದ್ದಾಳೆ, ಬದುಕಿಸ್ತಾಳೆ. ಇನ್ನೂ ಉಳ್ದಿರುವಂಥ ಹೆಣ್ಣು ಮಕ್ಕಳನ್ನ ಬದುಕ್ಸೋಕಂತಾನೆ ಸೌಜನ್ಯ ಇದ್ದಾಳೆ, ಕಾಪಾಡಕ್ಕಂತಾನೆ ಇದ್ದಾಳೆ.
ಓಕೆ, ಈಗ ಮಹಿಳಾ ಆಯೋಗದ ಅಧ್ಯಕ್ಷರ ಭೇಟಿ ಮಾಡಿದ್ರಾ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ರೂಪುರೇಷೆಗಳನ್ನು ಮಾಡೋದು?
ಇಲ್ಲ, ನಾನೊಂದು ಟೂ ತ್ರೀ ಡೇಸ್ ಇನ್ನೂ ಇಲ್ಲ, ನಾನು ಒಂದು ಟೂ ತ್ರೀ ಡೇಸಲ್ಲಿ ನಾವೆಲ್ಲರೂ ಭೇಟಿ ಮಾಡಿ ಅವ್ರಿಗೊಂದು ಮನವಿ ಕೊಡುವಂಥ ಕೆಲಸ ಮಾಡ್ತೀರಿ. ಮಹಿಳಾ ಆಯೋಗಕ್ಕೂ ಕೊಡ್ತೀರಿ, ಗೃಹ ಇಲಾಖೆಗೂ ಕೊಡ್ತೀರಿ, ಸರ್ಕಾರಕ್ಕೂ ಕೊಡ್ತೀರಿ. ನೋಡೋಣ, ಭಗವಂತ ಇದ್ದಾನೆ, ಹೇಳ್ತಾ ಇದ್ದೀನಲ್ಲ, ಲಾಸ್ಟಲ್ಲಿ ಒಂದು ಮಿರಾಕಲ್ ನಡಿಬೋದಂತ, ಡೆಫಿನೆಟ್ಲಿ ನಡೆಯುತ್ತೆ ಸರ್.
ಎಸ್, ಹಾಗೆ ನೀವು ಕೂಡ ನಮ್ಮ wrightnews ನೋಡ್ತಾ ಇರ್ತೀರಿ. ಧರ್ಮಸ್ಥಳ ಸಂಘದ ಬಗ್ಗೆ ತುಂಬ ನಾನು ಮಾತಾಡ್ತಾ ಇರ್ತೀನಿ. ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಪ್ರತಿಯೊಬ್ಬರ ಮನೆಗೆ ಕೂಡ ರೀಚ್ ಆಯಿತು ಇದು ಆ್ಯಕ್ಚುಲಿ. ಅಲ್ಲೂ ಕೂಡ ಈಗಲೂ ಅನೇಕ ಹೆಣ್ಮಕ್ಳು ತೊಂದರೆಗಳು ಅನುಭವಿಸ್ತಾ ಇದ್ದಾರೆ. ಇವರ ದೌರ್ಜನ್ಯ, ದಬ್ಬಾಳಿಕೆ, ದರ್ಪ, ರೌಡಿಸಮ್ಮು, ಈ ಹಲ್ಕ ಮಾತುಗಳಿಗೆ ತುಂಬ ಹೆಣ್ಮಕ್ಳು ನಲುಗೋಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನಾದರೂ ಕೂಡ ಮಾತಾಡ್ತೀರಾ, ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀರಾ ಹೇಗೆ?
ನೋಡಿ, ನಾನು ಯಾರು ಸಂಘದಲ್ಲಿ ದುಡ್ಡು ತಗೊಂಡಿದ್ದೀರಾ, ನಿಜವಾಗ್ಲೂ ಫಸ್ಟು ನಿಮ್ಮದು ತಪ್ಪಿದೆ, ತಗೊಳ್ಬಾರ್ದಾಗಿತ್ತು.
ಹ್ಞೂ ಹ್ಞೂ
ಬಟ್ ತಗೊಂಡಾದ್ಮೇಲೆ ಏನು ಅನುಭವ ಆಗಿದಲ್ಲ, ಇನ್ನೊಂದು ನೂರು ಜನಕ್ಕೆ ಸಾರಿ.
ಹ್ಞೂ
ಇದು ರಾಕ್ಷಸರ ತಂಡ, ಕಿರುಕುಳ ದೌರ್ಜನ್ಯ ಹೆಂಗೆ ಅಂದರೆ, ಒಂದು ದಿವಸ ಅತ್ಯಾಚಾರ ಕೊಲೆ ಆಗಿ ಸತ್ತೋದ್ರೆ ಪರವಾಗಿಲ್ಲ, ದಿನನಿತ್ಯ ಕಿರುಕುಳ ಅತ್ಯಾಚಾರ ಮಾಡುವಂಥ, ಬಡ್ಡಿ ವಸೂಲಿ ಮಾಡುವಂಥ ಈ ಸಂಘ ಒಂದು ದಂಧೆ.
ಹ್ಞೂ ಹ್ಞೂ ಹ್ಞೂ.